ಹರೇ ಕೃಷ್ಣ. ಇವರು ಅಫ್ಘಾನಿಸ್ತಾನದವರು ಅಲ್ಲ, ಪಾಕಿಸ್ತಾನದವರು ಅಲ್ಲ. ಮದುವೆ ಆಗದ ಹೆಣ್ಣೊಬ್ಬಳು ಇದ್ದರೆ ಸಾಕು ಇವರಿಗೆ, ಮಕ್ಕಳಾಗದ ಹೆಂಗಸೊಬ್ಬಳು ಸಿಕ್ಕಿದರೆ ಸಾಕು ಇವರಿಗೆ, ಕೆಲಸ ಸಿಗದ ಹುಡುಗ ಸಿಕ್ಕರೆ ಸಾಕು ಇವರಿಗೆ. ಮದುವೆ ಆಗದಿದ್ದರೂ ಗಂಡು ಹುಡುಗರನ್ನು ಬಿಡೋದಿಲ್ಲ ಇವರು. ಮದುವೆ ಆದರೂ ಹಿಂದೆ ಬೀಳ್ತಾರೆ, ಮದುವೆ ಆಗದಿದ್ದರೂ ಹಿಂದೆ ಮುಂದೆ ಮಾತಲ್ಲೇ ಕೊಲ್ತಾರೆ. ಸ್ವಂತ ಮನೆ ಇಲ್ಲದಿದ್ದರೂ ಕಿರಿಕಿರಿ ಮಾಡ್ತಾರೆ, ಸ್ವಂತ ಮನೆ ಕಟ್ಟಿದ್ರೂ ದೃಷ್ಟಿ ಹಾಕ್ತಾರೆ. ಅದರಲ್ಲೂ ಕೊಂಕು, ಅದರಲ್ಲೂ ಇದು ಸರಿ ಇಲ್ಲ ಅದು ಸರಿ ಇಲ್ಲ ಅಂತಾರೆ. ಮನೆ ದೊಡ್ಡದಿದ್ದರೆ ಇಷ್ಟು ದೊಡ್ಡದು ಯಾಕಿರೋ ಮೂರು ಜನರಿಗೆ ಅಂತಾರೆ, ಚಿಕ್ಕದಿದ್ರೆ ಬೆಂಕಿಪೊಟ್ಟಣ ಥರ ಇದೆ ಅಂತಾರೆ. ಈಗ ಇವರು ಯಾರೆಂದು ಕೆಲವು ಬುದ್ಧಿವಂತರಿಗಂತೂ ಗೊತ್ತಾಗಿ ಬಿಟ್ಟಿದೆ ಅಲ್ವಾ? ಆತ್ಮೀಯರೇ, Kalyani Hidden Vibesಗೆ ಸ್ವಾಗತ. ಇವರೇ ಅವರು, ಬೇರೆ ಯಾರೂ ಅಲ್ಲ, ನಮ್ಮ ನಿಮ್ಮ ಜೊತೆ ಇರುವ ಭಯೋತ್ಪಾದಕರು, ನಮ್ಮ ಸಮಾಜದಲ್ಲೇ ಇರುವವರು, ನಮ್ಮ ಅಕ್ಕಪಕ್ಕ ಇರುವವರು. ಇವರೆಲ್ಲ ಏನು ಮಾಡ್ತಾರೆ ಗೊತ್ತಾ? ಮದುವೆ ಆಗದ ಹೆಣ್ಣು ಮಕ್ಕಳಿದ್ರೆ ಅವರ ತಂದೆ ತಾಯಿಯರ ಬಳಿ ಹೋಗಿ ಬೇಗ ಮದುವೆ ಮಾಡಿ, ಇಲ್ಲಾಂದರೆ ಮುಂದೆ ತೊಂದರೆ ಆಗುತ್ತೆ, ಗಂಡು ಸಿಗೋದಿಲ್ಲ, ಮುಂದೆ ಹಾಗಾಗುತ್ತೆ ಹೀಗಾಗುತ್ತೆ ಅಂತ ಏನೇನೋ ಹೇಳಿ ಹೆದರಿಸ್ತಾರೆ. ಸ್ವಲ್ಪ ಸಂಬಳ ಕಮ್ಮಿ ಇರುವ ಗಂಡು ಮಕ್ಕಳಿದ್ರೆ ಇಂಥವರಿಗೆಲ್ಲ ಹೆಣ್ಣು ಯಾರು ಕೊಡ್ತಾರೆ? ಈಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳೇ ಜಾಸ್ತಿ ಸಂಪಾದನೆ ಮಾಡ್ತಾರೆ, ನಿಮ್ಮ ಹುಡುಗನಿಗೆ ಹೆಣ್ಣು ಸಿಗೋದು ಕಷ್ಟ ಅಂತಾರೆ. ಈ ಜನ್ಮದಲ್ಲಿ ಮದುವೆ ಆಗೋದಿಲ್ಲ ಅಂತಾರೆ. ಇಂಥವರಲ್ಲಿ ಕೆಲವರು ನಾಟಕ ಮಾಡಿ ಸುಮ್ಮನೆ ಮುಖ ಅಷ್ಟಗಲ ಮಾಡಿ ನಗ್ನಗ್ತಾ ಮಾತಾಡಿ ಹಿಂದೆ ಏನೇನೋ ಮಾತಾಡ್ತಾರೆ. ಇನ್ನೂ ಎಷ್ಟು ಅಂತ ಎಷ್ಟು ವರ್ಷ ದೇವರು ಆಯುಸ್ಸು ಕೊಟ್ಟಿದ್ದೆ ಇದೇ ಮಾಡಲಿಕ್ಕ, ಇಷ್ಟೇ ಮಾಡಲಿಕ್ಕ, ಇಷ್ಟೇ ಸಾಕ, ಜನ್ಮ ಹೀಗೆ ಹಾಳಾಗಿ ಹೋಗಲಿ ಅಂತ ಬದುಕಿದ್ದೀರಾ? ಇನ್ನಾದರೂ ಸ್ವಲ್ಪ ನೈಜವಾಗಿರಲು ಪ್ರಯತ್ನಿಸಿ. ಅಂದರೆ ನಿಮಗೆ ಅಭ್ಯಾಸ ಇಲ್ವಲ್ಲ, ಪ್ರಯತ್ನಿಸಿ ಅಂತಾನೆ ಹೇಳಬೇಕು. ಸಾಧ್ಯವಾದರೆ ಇನ್ನು ಉಳಿದಿರುವ ಕಾಲ ಮಾಡಿದ್ದಕ್ಕೆ ಪ್ರಾಯಶ್ಚಿತ್ತ ಅಂತಾನೋ ಪಶ್ಚಾತ್ತಾಪ ಅಂತಾನೋ, ಮುಂದಿನ ಜನ್ಮ ಅಥವಾ ನರಕಕ್ಕೆ ಹೋಗೋದು ಬೇಡ ಅಂತಾನೋ ಸರಿಯಾಗಿರಿ. ಆದರೆ ನನ್ನ ಆತ್ಮೀಯರೇ, ಇವರಿಗೆಲ್ಲ ನೀವು ಹೆದರುವ ಅವಶ್ಯಕತೆ ಇಲ್ಲ. ಯಾವುದೋ ನರಿನಾಯಿ ಹಂದಿ ಕ್ರಿಮಿಕೀಟಗಳ ಕುಯ್ಗುಟ್ಟುವಿಕೆ, ಕಿರಿಕಿರಿಗೆ, ಚಿರಿಚಿರಿಗೆ, ಬೊಗಳುವಿಕೆಗೆ ಯಾಕೆ ಕಿವಿಗೊಡಬೇಕು? ಏನು ಭಯ, ಯಾವ ಚಿಂತೆ? ಯಾವಾಗಲೂ ನ್ಯಾಯವಾಗಿ ಬದುಕಿ ಒಳ್ಳೆಯದನ್ನೇ ಮಾಡಿ, ದೇವರ ಮೇಲೆ ವಿಶ್ವಾಸವಿರಲಿ, ಭಕ್ತಿ ಮಾಡಿ, ಪೂಜೆ ಮಾಡಿ. ಚಂಡಮುಂಡರನ್ನು ಖಂಡಿಸಿದ ಚಾಮುಂಡಿಯನ್ನು ಒಲಿಸಿ, ಶುಂಭ ನಿಶುಂಭರನ್ನು ಸಂಹರಿಸಿದ ಶಾಂಭವಿಯ ಸ್ಮರಿಸಿ, ಮಹಿಷಾಸುರ ಮರ್ದಿನಿಯನ್ನು ಸ್ತುತಿಸಿ. ಆ ತಾಯಿ ಜಗದಂಬೆ ಜಗನ್ಮಾತೆ ನಮ್ಮೆಲ್ಲರ ಜೊತೆ ಇದ್ದು ನಮ್ಮನ್ನು ಕಾಪಾಡ್ತಾಳೆ. ಹ್ಯಾಪಿ ನವರಾತ್ರಿ.